ಹಿಂದಿನ ಎಪಿಸೋಡ್ನಲ್ಲಿ ನಾನು ನಾನು ಮೊನ್ನೆ ಅರ್ಧ ಹಾಕಿ ಇಟ್ಟಿದ್ದೆ ನೋಡಿ, chicken ಆಫ್ ಇದೆ, ಅರ್ಧ ಇವತ್ತು ಮಾಡಿದ್ದೀನಿ, ಅರ್ಧ ಫ್ರೈ ಮಾಡ್ತೀನಿ ಅಂತ ಹೇಳಿದೆಲ್ಲ, ಹೇಳಿದ ಹಾಗೆ ಮಾಡ್ತಾ ಇದ್ದೀನಿ. ಈಗ ಈಗ ಬಾಣಲೆ ಇಟ್ಟಿದ್ದೀನಿ, ಒಳ್ಳೆ ಮೆಣಸು ಹಾಕೊಂಡಿದ್ದೀನಿ. ಒಳ್ಳೆ ಮೆಣಸು ಸ್ವಲ್ಪ ಜಾಸ್ತಿನೇ ಹುರಿತಿದ್ದೀನಿ, ಯಾಕೆ ಹೇಳಿದ್ರೆ ಉಳಿದ್ರೆ ನಮಗೆ ಬೇಕಲ್ಲ ಇನ್ನೊಂದು ಸಲಕ್ಕೆ ಏನಕ್ಕಾರ ಆಗ್ತದೆ. ಅದಕ್ಕೆ ಒಳ್ಳೆ ಮೆಣಸು ಒಂದು ಹಿಡಿ ಹಾಕಿದ್ದೀನಿ. ಅದಕ್ಕೆ ಸ್ಪೂನ್ ಎಲ್ಲ ನಾನು ಹಾಕಲ್ಲ, ಒಂದು ಹಿಡಿ ಹಾಕೊಂಡಿದ್ದೀನಿ, ದೊಡ್ಡ ನನ್ನ ದೊಡ್ಡದ ಕೈಯೆಲ್ಲ ಅದರಲ್ಲಿ ಹಾಕೊಂಡಿದ್ದೀನಿ. ಅದನ್ನು ಕೆಂಪಾಗಿ ಹುರಿಬೇಕು. ಈಗ ಅದರ ನಂತರ ಕೊತ್ತಂಬರಿ ಬೀಜ ನಾಲ್ಕು ಸ್ಪೂನ್ ಹಾಕೊಂಡಿದ್ದೀನಿ, ಜೀರಿಗೆ ಒಂದು ಸ್ಪೂನ್ ಫುಲ್ಲು. ಈಗ ಅದನ್ನು ಕೆಂಪಾಗಿ, ಜಾಸ್ತಿ ಕೆ ಕಪ್ಪಾಗೋದು ಬೇಡ, ಸ್ವಲ್ಪ ಕೆಂಪಾಗಿ ಆದ್ರೆ ಆಯ್ತು. ಈ ಸಲ ಅದಕ್ಕೆ ನಾನು ಮೆಂತೆ ಅಂತದೆಲ್ಲ ಹಾಕಲ್ಲ, ಬರೀ ಕೊತ್ತಂಬರಿ ಜೀರಿಗೆ ಅಷ್ಟು ಸಾಕು, ಇಷ್ಟು ಕೆಂಪು ಇರ್ತದೆ ಸಾಕು. ಈಗ ನಾನು ಆಲ್ರೆಡಿ ನೀರುಳ್ಳಿ ನಾಲ್ಕು ನೀರುಳ್ಳಿ, ಒಂದು ಉದ್ದದ ಶುಂಠಿ, ಒಂದು ಹತ್ತು ಕಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ದೊಡ್ಡ ಬೆಳ್ಳುಳ್ಳಿ ಒಂದು ಇಡೀ ಹಾಕೊಂಡಿದ್ದೀನಿ. ಸ್ಪ್ರಿಂಗ್ ಆನಿಯನ್ ಸ್ವಲ್ಪ ತಗೊಂಡಿದ್ದೀನಿ, ಅದು ಸುಮಾರು ತಗೊಂಡಿದ್ದೀನಿ. ಸುಮಾರು ಹೇಳಿದ್ರೆ ಕಾಲ್ ಕೆಜಿ ಏನಲ್ಲ, ಕಾಲ್ ಕೆಜಿಗಿಂತ ಕಡಿಮೆ. ಅಂಗಡಿಯಿಂದ ತಂದು ಅದನ್ನ ಹಾಕೊಂಡ್ಬಿಟ್ಟಿದ್ದೀನಿ ಎಲ್ಲ. ಈಗ ಸ್ಟವ್ ಅಲ್ಲಿ ಕುಕ್ಕರ್ ಇಟ್ಟಿದ್ದೀನಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಎಣ್ಣೆ ಹಾಕೊಂಡೆ. ಅದಕ್ಕೆ ಸ್ಪೂನ್ ಗೀನ್ ಏನಿಲ್ಲ, ಒಂದು ಹಿಡಿ ಬೇವು ಸೊಪ್ಪು ಹಾಕಿದ್ದೀನಿ, ಮತ್ತೆ ಕಾಯಿ ಮೆಣಸು ಹಾಕಿದೆ, ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ, ಈರುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿದ್ದೀನಿ. ಈಗ ಶುಂಠಿ ಮತ್ತು ಸ್ಪ್ರಿಂಗ್ ಆನಿಯನ್ ಹಾಕೊಂಡು ಈಗ ಅದನ್ನು ಹುರಿದುಕೊಳ್ಬೇಕು, ಕೆಂಪಾಗಿ ಹುರಿಬೇಕು, ಚಂದ ಚಂದ ಹುರ್ಕೊಳ್ಬೇಕು, ಒಳ್ಳೆ ಕೆಂಪು ಕಲರ್ ಬರುವಾಗೆ. ಅದು ಕೆಂಪು ಕಲರ್ ಬಂದ್ರೇನೆ ಅದಕ್ಕೆ ಒಂದು ಟೇಸ್ಟ್ ಬರುದು, ಇಲ್ಲರ ಬರಲ್ಲ ಅದು. ನೋಡಿ, ಒಗ್ಗರಣೆಗೆ ನೀರುಳ್ಳಿ ಒಳ್ಳೆ ಕಾದ್ರೆ ಮಾತ್ರ ಸ್ಮೆಲ್ ಬರ್ತದೆ, ಒಳ್ಳೆ ಸ್ಮೆಲ್ ಬರುತ್ತೆ, ಇಲ್ಲದ್ರೆ ಬರಲ್ಲ ಅದು. ಸುಮ್ಮನೆ ಒಗ್ಗರಣೆ ಅಂತೇಳಿ ಹಾಕಿದ್ರೆ ಏನು ಚೆನ್ನಾಗಿಲ್ಲ ಅದು. ಒಗ್ಗರಣೆ ಕಾಯ್ಬೇಕು. ಇದು ಕೂಡ ಹಾಗೇನೆ ಒಳ್ಳೆ ಕೆಂಪಾಗಿ ಆಗ್ಬೇಕು. ಈಗ chicken ಕುಕ್ಕರಿಗೆ ಹಾಕ್ ಹಾಕ್ತಾ ಇದ್ದೀನಿ. ಒಂದು ಒಂದೂವರೆ ಕೆಜಿ chicken ಇದೆ. ಮೊನ್ನೆ ಹೇಳಿದೆಲ್ಲ ನಾನು ಮೂರು ಕೆಜಿ chicken ಆಗಿದೆ ಇರ್ಬೋದು ಅಂತ, ಅದರಲ್ಲಿ ಒಂದೂವರೆ ಕೆಜಿ ಈಗ ಮಾಡ್ತಾ ಇದ್ದೀನಿ ಫ್ರೈ. ಅದಕ್ಕೆ ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ, ಟೇಬಲ್ ಸ್ಪೂನಲ್ಲಿ ಹಳದಿ ಹಾಕೊಂಡೆ, ಎರಡು ಸ್ಪೂನ್ ಉಪ್ಪು ಹಾಕೊಂಡಿದ್ದೀನಿ. ಈಗ ಅದರಲ್ಲಿ ಎಣ್ಣೆಯಲ್ಲೇ ಒಳ್ಳೆ ಬೇಯಲಿ, ಅದಕ್ಕೆ ತುಪ್ಪ ಹಾಕಿಕೊಂಡ್ರೆ ಏನು ಮಜಾ ಬರುತ್ತೆ ಗೊತ್ತಾ, ತುಂಬಾ ಮಜಾ ಬರ್ತದೆ. ನಾನು ಮಾತ್ರ ಎಣ್ಣೆ ಹಾಕೊಂಡಿದ್ದೀನಿ. ತುಪ್ಪ ಹಾಕಿ chicken ಸಾರೆಲ್ಲ, chicken fry ಸಾರಿಗೆ ಒಗ್ಗರಣೆ ಎಲ್ಲ ಹಾಕುವಾಗ ತುಪ್ಪ ಹಾಕೊಂಡ್ರೆ ಅದರದ್ದೇ ಮಜಾನೇ ಬೇರೆ, ಚೆನ್ನಾಗಿರ್ತದೆ. ಈಗ ಎಣ್ಣೆಯಲ್ಲೇ ಬೇಯಲಿ, ತುಂಬಾ ಹೊತ್ತು ಬೇಯಲಿ, ಅಲ್ಲಿ ಫ್ರೈ ಆದಾಗೆ ಆಗ್ಲಿ. ಅದರ ನಂತರ ಕೊತ್ತಂಬರಿ ಬೀಜ ಜೀರಿಗೆ ಹುಡಿ ಮಾಡಿದೆಲ್ಲ ನಾನು, ಕೊತ್ತಂಬರಿ ಜೀರಿಗೆ ಹುಡಿ ಮಾಡಿದನ್ನ ಈಗ ಮಾಂಸಕ್ಕೆ ಹಾಕೊಂಡೆ, ಹಾಕೊಳ್ತಾ ಇದ್ದೀನಿ. ಅದನ್ನು ಚಂದ ಮಗಚಬೇಕು ಈಗ ನೋಡಿ, ಒಳ್ಳೆ ಅದ್ರಲ್ಲಿ ಸಹ ಫ್ರೈ ಆದ್ರೆ ಎಣ್ಣೆಯಲ್ಲಿ ಹಾಗೇನೆ ಫ್ರೈ ಆದ್ರೆ ಕೊತ್ತಂಬರಿ ಜೀರಿಗೆ ಎಣ್ಣೆಯಲ್ಲಿ ಫ್ರೈ ಆದ್ರೆ ಮಜಾ ಇರ್ತದೆ, ಚಂದ ಆಗ್ತದೆ. ಅದರ ನಂತರ ಅದು ಒಳ್ಳೆ ಕಾಯ್ತದಲ್ಲ chicken ಅದು ಇದೆಲ್ಲ ಸಾಮಾನುಗಳೆಲ್ಲ ಎಣ್ಣೆಯಲ್ಲಿ. ಈಗ ಅದಕ್ಕೆ ನೀರು ಹಾಕೋಬೇಕು.
ಎಷ್ಟು ಮಾಂಸ ಮುಳುಗುವಷ್ಟು ನೀರು ಹಾಕೋಬೇಕು. ಅಂದರೆ ನಾಟಿ ಕೋಳಿ ಅಲ್ಲದು, ಅದು ಕುಕ್ಕರ್ನಲ್ಲಿ ಮೂರು ಬಿಗಿಲು ಹಾಕಿಸ್ಬೇಕು. ಅದಕ್ಕೆ ಮೂರು ಬಿಗಿಲು ಹಾಕ್ಸಿದ್ರೆ ಚೆನ್ನಾಗಿರ್ತದೆ, ಬೇಯ್ತದೆ ಅದು. ನಾವು ಹೀಗೇನೆ ಬೇಯಿಸಿದ್ರೆ ಗ್ಯಾಸ್ ಎಷ್ಟು ಬೇಕು ಅಂತ ಹೇಳಿದ್ರೆ ಅಬಾ ಭಯಂಕರ ಬೇಕು, ಇದೆಲ್ಲ ಆಗಿ ಹೋಗುವಂಥದ್ದಲ್ಲ. ಬಿಸಿಲು ಆಯ್ತು. ಈಗ ನಾನು ಅದಕ್ಕಿಂತ ಮೊದಲು ಅರ್ಧ ಕೆ ಜಿ ಟೊಮೆಟೊವನ್ನ ಸ್ವಲ್ಪ ಬೇಯಿಸಿ ತಣ್ಣಗಾದ ನಂತರ ಸಿಪ್ಪೆ ತೆಗೆದು ಅದನ್ನ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಅಷ್ಟೇ ಇತ್ತು. ಚಂದ ಗ್ರೈಂಡ್ ಮಾಡ್ಬೇಕು, ನೀರು ಹಾಕದೆ ಮಾಡ್ಬೇಕು, ದಪ್ಪ ಇರ್ಬೇಕು ಅದು. ನೀವೆಲ್ಲ ಸಾಸ್ ಅಂತ ಹೇಳಿ ಪೇಟೆಯಿಂದ ತರ್ತಿರಲ್ಲ, ಅದರ ಬದಲಿಗೆ. ಈಗ ಕುಕ್ಕರ್ ತಣ್ಣಗಾಗಿದೆ, ಮುಚ್ಚಳ ತೆಗಿತಾ ಇದ್ದೀನಿ. ಆ ನೋಡಿ ಎಂತ ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದ್ರೆ, ಅಬ್ಬೋ ನೀವೆಲ್ಲ ಅಲ್ಲಿದ್ದೀರಲ್ಲ, ನನಗೆ ಸ್ಮೆಲ್ ಬರುದು. ಈಗ ಬೆಂದ chicken ಅನ್ನು ಕುಕ್ಕರಿಂದ ಬಾಣಲೆಗೆ ಹಾಕೊಂಡಿದ್ದೀನಿ. ಈಗ ಈಗ ನೋಡಿ ಫ್ರೈ ಮಾಡ್ತೀನಿ ಈಗ ಇದ್ರಲ್ಲೇ ಬಾಣಲೆಯಲ್ಲಿ. ನಂಗೆ ಬಾಣಲೆಯಲ್ಲಿ ಮಾಡಿದಾಗೆ ಬೇರೆ ಪಾತ್ರೆಯಲ್ಲಿ ಆಗಲ್ಲ, ಅದಕ್ಕೆ ನಾನು ಬ ಈ ಬಾಣಲೆಯೇ ಆಗ್ಬೇಕು ನನಗೆ, ಯಾವುದು ಮಾಡಿದ್ರು ಇದ್ರಲ್ಲೇ. ಈಗ ನಾನು ಮೊದಲು ಒಳ್ಳೆ ಮೆಣಸು ಹುಡಿ ಮಾಡಿ ಇಟ್ಟುಕೊಂಡಿದ್ದೆ ನೋಡಿ, ಅದನ್ನ ಮಾಂಸದ ಮೇಲೆ ಹಾಕ್ತಾ ಇದ್ದೀನಿ. ಅದು ಫಸ್ಟ್ ಹಾಕಿಬಿಟ್ರೆ ಒಳ್ಳೆ ಮೆಣಸು ಬೇಗ ಅಡಿ ಹಿಡಿತದೆ. ಒಳ್ಳೆ ಮೆಣಸು ಹಾಕಿದ್ರೆ ಅಡಿ ಹಿಡಿಯುವುದು ಬೇಗ. ಅದಕ್ಕೆ ನಾನು ಲಾಸ್ಟಿಗೆ ಕೊಡುದು ಅದನ್ನ, ಎಲ್ಲದಕ್ಕೆಲ್ಲ ಕೆಲವದಕ್ಕೆ ಮಾತ್ರ. ಈಗ ನೋಡಿ ಎಂತ ಕಲರ್ ಬರ್ತಾ ಇದೆ ಅಲ್ಲ, ಚಂದ ಮಗ್ಚ್ಕೋಬೇಕು, ಮಿಕ್ಸ್ ಆಗ್ಬೇಕು. ಉಪ್ಪು ಗಿಪ್ಪು ಎಲ್ಲ ನೋಡ್ಕೊಳ್ಳಿ. ಹುಳಿ ಗಿಳಿಯನ್ನ ಹಾಕೋದು ಅಗತ್ಯ ಇಲ್ಲ, ಯಾಕೆ ಹೇಳಿದ್ರೆ ಟೊಮೆಟೊ ಆಲ್ರೆಡಿ ಅರ್ಧ ಕೆ ಜಿ ಇದೆ ಅದರಲ್ಲಿ, ನಾನು ಮಾಡಿಟ್ಟಿದ್ದೀನಿ. ಈಗ ಹುಡಿ ಇದ್ದದನ್ನೆಲ್ಲ ಹಾಕಿ ಆಯ್ತು. ಅಷ್ಟು ಮಾಡಿದೆಲ್ಲ ಹುಡಿ ಅದೆಲ್ಲ ಹಾಕ್ಬಿಟ್ಟಿದ್ದೀನಿ, ಹಾಕಿದೆ ನೋಡಿ ಫ್ರೈ ಹೇಗೆ ಆಗ್ತಾ ಇದೆ, ಸೂಪರ್ ಆಗ್ತಾ ಇದೆ. ಒಂದು ಪೀಸ್ ಬಂತು ಈಚೆ, ಬೆಂದಿದೆ ಅಂತ ನೋಡ್ಲಿಕ್ಕೆ. ಬೆಂದಿದೆ ಅಂತ ನೋಡ್ತಾ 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 ಸುಮಾರು ಖಾಲಿ ಆಗಿರ್ತದೆ, ಅದು ಬೇರೆ ವಿಷಯ. ಈಗ ನೋಡಿ ಚಂದ ಬಂತಲ್ಲ. ತುಂಬ ಹುಡಿ ಹುಡಿ ಆದ್ರೂ ಚೆನ್ನಾಗಿರ್ತದೆ. ನಾನು ಅಷ್ಟು ಹುಡಿ ಮಾಡ್ಕೊಳ್ಳಲ್ಲ ಯಾವುದು chicken. ಪುನೊಂದು ಪೀಸ್ ಹೋಯ್ತು. ಈಗ ನೋಡಿ ಟೊಮೆಟೊ ಸಾಸ್ ಮಾಡಿಟ್ಟಿದ್ದೆಲ್ಲ ಅದನ್ನು ಚಂದ ಹಾಕೊಂಡು ನೋಡಿ. ನಿಮ್ಮ ಪೇಟೆಯಲ್ಲಿ ನಾವು ಮಾರ್ಕೆಟಿಂದ ತಂದ ಸಾಸಿನಾಗೇನಿಲ್ಲ, ಸಿಂಪಲ್ ಆಗಿದೆ. ಅದಕ್ಕೆ ಒಳ್ಳೆ ಕಲರ್ ಇರ್ತಲ್ಲ, ಇದು ಅಷ್ಟು ಕಲರ್ ಏನಿಲ್ಲ. ಚಂದ ಬಂತು, ಚಂದ ಮಗ್ಚ್ಕೊಳ್ಬೇಕು, ಚಂದ ಆಗ್ಬೇಕು, ಒಳ್ಳೆ ರುಚಿ ರುಚಿ ಇದೆ, ರುಚಿ ರುಚಿ ಆಗ್ತದೆ ಈಗ ಮಾಡಿದ್ರೆ. ನೀರು ನೀರೆಲ್ಲ ಆರಿದೆ, ನೀರು ಆರಿದೆ. ಇನ್ನು ಸೊಪ್ಪು ಹಾಕುದು ಅಷ್ಟೇ. ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟುಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಫ್ರೈ ಆಗ್ತದೆ. ಈಗ ಫ್ರೈದು ಕೆಲಸ ಮುಗೀತದೆ, ಎಲ್ಲ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಚೆಂದ ಕಾಣ್ತದಲ್ಲ? ಆದ್ರೂ ಆದರೂ ನಾನು ಇಷ್ಟು ಅಡುಗೆ ಮಾಡಿದ್ದೀನಿ, ನೀವು ಯಾರು ನೋಡಿಲ್ವಾ ಏನು ಕತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾರು ಒಬ್ಬರು ನನ್ನ ಅಡುಗೆ ವಿಷಯ ಯಾರು ಏನು ಹೇಳಿಲ್ಲಲ್ಲ, ಯಾಕೆ ಹೇಳ್ಬೇಕಲ್ಲ ಏನಾದರೂ, ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ, ಅಥವಾ ನೀವು ಹೇಳಿದ್ ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳ್ಬೇಕಲ್ಲ, ಯಾಕೆ ಹೇಳ್ತಾ ಇಲ್ಲ? ಈ ಫ್ರೈ ನಾಟಿ ಕೋಳಿ ಮನೆಯಲ್ಲಿ ಮಾಡಿ, ಈ ಥರ ಮಾಡಿ ಮಾಡಿಬಿಟ್ಟು ಮತ್ತೆ ಫೋನ್ ಮಾಡೋದು ಬೇಡ, ಒಂದು ಮೆಸೇಜ್ ಆದರೂ ಹಾಕಿ. ಮಕ್ಕಳು ಕೇಳ್ತಾರಲ್ಲ, ನಮ್ಮ ಮಕ್ಕಳು ಎಲ್ಲಿ ಯಾರು ಮಾತಾಡ್ತಾನೆ ಇಲ್ಲ ಅಂತೇಳಿ. ಸರಿಯಪ್ಪ, ಆಯ್ತು, ಬಾಯ್.